ಸ್ಟಾರ್ಟ್ ಮಾಡಿ ಫಸ್ಟ್ ಇಂದ.
ಹಾಂ ಸರ್, ನನ್ನ ಹೆಸರು ವರಸಿಂಗಯ್ಯ ಡಿ, ಚಾಲಕ ನಿರ್ವಾಹಕ. ಬಿಲ್ಲ ಸಂಖ್ಯೆ ಹದಿನಾ ಹದಿನಾಲ್ಕು ಮೂವತ್ತೇಳು. ನಾವು ಕೋಟೆ ಡಿಪೋದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೀವಿ. ಇವರು ಚಾಲಕರು ಸತೀಶ್ ಅಂತೇಳಿ. ರೂಟ್ ನಂಬರು ಅರವತ್ತ್ಮೂರು ಅಂತ ಮಾರ್ಗ ಸಂಖ್ಯೆ, ಆ, ವಾಹನ ಐವತ್ತು ನಲವತ್ತ್ಮೂರು. ಈ ಈ ವಾಹನದಲ್ಲಿ ನಾವು ಕರ್ತವ್ಯಕ್ಕೆ ಬಂದಿರ್ತೇವೆ. ಆ, ಕೋಟೆಯಿಂದ ಸರಗೂರಿಗೆ ಹೋಗಿ ಸರಗೂರಲ್ಲಿ ಏಳು ಗಂಟೆ ಬಿಡೋದು. ಸರಗೂರಲ್ಲಿ ಏಳು ಗಂಟೆ ಬಿಟ್ಟು ಹಂಚಿಪುರ, ದೇವಲಾಪುರ, ಬಾಡ್ಗ, ಮಟಕೇರಿ, ಆ, ಕುರುಣೆಗಾಲ ಮಾರ್ಗ ನಾವು ಹೋಗ್ತಿರ್ತೀವಿ. ಹೋಗ್ಬೇಕಾದ್ರೆ ಮಟಕೇರಿ ಎಂಬ ಗ್ರಾಮದಲ್ಲಿ ಅದು ಮುಂದೆ ಒಂದು ಸರ್ಕಲ್ ಬರುತ್ತೆ, ಮಟಕೇರಿ ಸರ್ಕಲ್ ಅಂತೇಳಿ. ಅದ್ರ ಮುಂದೆ ಸ್ವಲ್ಪ ಹೋದ್ರೆ ಒಂದು ಹಂಡ್ರೆಡ್ ಮೀಟರ್ ದೂರ ಇಲ್ಲ, ಒಂದು government M S L bar ಬರುತ್ತೆ. ಆ ಬಾರಿಂದ ಸ್ವಲ್ಪ ಮುಂದೆ ಹೋದ್ರೆ ಒಂದು ಐನೂರು ಮೀಟರ್ ಹೋದ್ರೆ ಒಂದು ಸಣ್ಣ ಸರ್ಕಲ್ ಬರುತ್ತೆ ಸರ್. ಅಲ್ಲಿ ಹೋಗ್ತಿರ್ಬೇಕಾದ್ರೆ ನಾವು ಒಬ್ಬ ಬೈಕ್ ಸವಾರ ಒಂದು ಮಹಿಳೆ ಕುಳಿಸ್ಕೊಂಡು ಆ ಕಡೆ ಆಪೋಸಿಟ್ ಬರ್ತಾನೆ. ಅವನು ವೇಗವಾಗಿ ಬಂದು ಮತ್ತೆ ವೇಗ ಬಂದ್ರಿಂದ ಅವನು ಬರೋ ಸ್ಪೀಡ್ ನೋಡಿ ನಮ್ಮ ಚಾಲಕರು ಭಯಪಟ್ಟು ಗಾಡಿಯನ್ನ ಸೈಡ್ ನಿಲ್ಲಿಸ್ತಾರೆ, ಅವನು ಹೋಗ್ಲಿ ಅಂತ. ಅವನು ಆತನ ಸ್ಪೀಡಾಗಿ ಬಂದು ಗಾಬರಿಯಿಂದ ಬ್ರೇಕ್ ಹೊಡೆದು ಬೈಕ್ ನಿಲ್ಲಿಸ್ಕೊಂಡು ಆ, ನಮ್ಮ ಡ್ರೈವರ್ಗೆ ಏಕಾಏಕಿ ಬಂದು ಅವಾಚ್ಯ ಶಬ್ದದಿಂದ ಬೈದು, ಆ, ನನ್ನ ಮೇಲೆ ಗುಸ್ಸಾಕ್ ಬಂದಿದೆಯಾ ನೀನು ಅಂತೇಳಿ ಏನೂ ಕಾರಣ ಇಲ್ದೇನೆ ಏಕಾಏಕಿ ಬಂದು ಅವ್ರನ್ನ ಡೋರ್ ಡ್ರೈವಿಂಗ್ ಸೀಟಿಂದ ಎಳ್ಕೊಂಡು ಕೆಳಗಡೆ ಹೊಡಿತಿರ್ತಾನೆ. ನಾನು ಮುಂದೆ ಸೀಟ ಕುಂತಿದ್ದು ನಮ್ಮ ಚಾಲಕರ ಮೇಲೆ ಹಲ್ಲೆ ಮಾಡ್ತಿರೋದು ನೋಡಿ ನಾನು ಹೋಗ್ತೇನೆ. ನಾನು ಹೋಗ್ಬೇಕಾದ್ರೆ ನಾನು ಕೇಳಿದಾಗ, ಯಾಕಪ್ಪ ನೀನು ಏಕೆ ಏಕೆ ಬಂದು ಚಾಲಕರು ಇಳ್ಕ ಹೊಡಿತಾ ಇದೀಯಾ ಅದು ಕೇಳಿದಾಗ, ನೀನ್ ಯಾವನ್ ಕೇಳಕ್ಕೆ, ನೀನು ಕಂಡಕ್ಟ್ರು, ನಿನ್ನೆ ಅವನು ಕೇಳಕ್ಕೆ, ನಾವು ಗಾಡಿ ಓಡಿಸೋದು ಕೇಳ್ತೀನಿ, ನೀನ್ ಯಾಕೆ ನನ್ನ ಮೇಲೆ ಅವಾಚ್ಯ ಶಬ್ದದಿಂದ ಬೈದು ನನಗೂ ಹಲ್ಲೆ ಮಾಡ್ತಾನೆ. ನನಗೂ ಹಲ್ಲೆ ಮಾಡಿ ಕ- ಚಾಲಕರು ಹಲ್ಲೆ ಮಾಡ್ಬಿಟ್ಟು ಬಿಟ್ಬಿಟ್ಟು ಅವ್ರು ಬಿಟ್ಬಿಟ್ಮೇಲೆ ನನಗೆ ಹಲ್ಲೆ ಮಾಡ್ತಾನೆ, ನನಗೆ ಹಿಡ್ಕೊಂಡು ಹೊಡಿತಾನೆ. ಆವಾಗ ಅಲ್ಲಿ ಸ್ಥಳೀಕರು ಒಂದಿಬ್ರು ಬಂದು ಹಂಗೆ ಹಲ್ಲೆ ಮಾಡ್ಬೇಡಪ್ಪ, ಹಲ್ಲೆ ಮಾಡೋದು ನಿಂಗೆ ತೊಂದರೆ ಆಗುತ್ತೆ, ಡ್ಯೂಟಿ ಮೇಲೆ ಹಲ್ಲೆ ಮಾಡೋದು ನಿನಗೆ ಕಂಪ್ಲೇಂಟ್ ಆಗುತ್ತೆ, ನಿನ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಅವ್ರು ಕರ್ಕೊಂಡು ಹೋಗಿರ್ತಾರೆ. ಆ, ಬಿಡಿಸ್ಕೊಂಡು ಬಿಡಿಸಿದ ಮೇಲೆ ಅಷ್ಟು ಸ್ವಲ್ಪ ದೂರ ಹೋಗಿ ಆ, ಮತ್ತೆ ನನ್ನ ಮೇಲೆ ಅವರನ್ನು ಕೈಯಿಂದ ಬಿಸ್ ಬಿಡಿಸ್ಕೊಂಡು ನನ್ನ ಮೇಲೆ ಮತ್ತೆ ಬಂದು ಹಲ್ಲೆ ಮಾಡ್ತಾನೆ. ಹಲ್ಲೆ ಮಾಡ್ಬೇಕಾದ್ರೆ ನಾನು ಅವನಿಗೆ ನನ್ನ ಒಂದು ಸೇಫ್ಟಿಗೆ ಅವನಿಗೆ ಗುರುತಿಸೋಕೆ ಅವನ ಒಂದು ವಿಡಿಯೋನ ಮತ್ತೆ ಫೋಟೋ ತಗೊಂಡಿರ್ತೀನಿ. ಆ, ವ್ಯಕ್ತಿ ಯಾರು ಅಲ್ಲಿ ಚಿಕಿತ್ಸೆ ಪಡೆದಿರ್ತೇವೆ. ಅಲ್ಲಿಂದ ಬಂದು ಆ, ಪೊಲೀಸ್ ಠಾಣೆಗೆ ಬಂದಾಗ ಅವ್ರು ನಮ್ಮ ಹತ್ರ ದೂರ ತಗೋತಾರೆ. ದೂರ ತಗೊಂಡು ಸರಗೂರು ಪೊಲೀಸ್ ಸ್ಟೇಷನು ಅಲ್ಲಿ ಬಂದಾಗ ಅವರು ತನಿಖೆ ಅವರು ಹೇಳಿಕೆ ತಗೊಂಡು ಬರ್ಕೊಂಡಿರ್ತಾರೆ.
ಯಾವ ಪೊಲೀಸ್ ಠಾಣೆಗೆ ಬಂದ್ರಿ? ಸರಗೂರು.
ಬರ್ಕೊಂಡು ನಮ್ಗೆ ಆ, ಇದು ಕಾಪಿ ಕೊಟ್ಟಿರ್ತಾರೆ ಒಂದು.
ಸಿಪ್ಪತಿ ಕೊಟ್ಟವ್ರೆ.
ಹಾ.
ಎಫ್ I R ಮಾಡ್ಲಿಲ್ವಾ ಅವರು?
ಎಫ್ ಐ ಆರ್ ಮಾಡಿಲ್ಲ ಸರ್. ಅವರು ನಮ್ಮ ಇಲಾಖೆಯಿಂದ ಆ, ರವೀಂದ್ರ ಸರು ಮತ್ತೆ ನಮ್ಮ ಇಲಾಖೆ ಸಿಬ್ಬಂದಿಗಳು ಎಲ್ಲ D S I D S I ಡಿಪಾರ್ಟ್ಮೆಂಟ್ನವರು ಮತ್ತೆ ನಮ್ಮ ಇಲಾ ಇಲಾಖೆಯಿಂದ ಕ- ಚಾಲಕರು, ನಿರ್ವಾಹಕರು ಎಲ್ಲ ಸುಮಾರು ಜನ ಬಂದು ಅಲ್ಲಿ ಅಲ್ಲಿ ನ-
ಯಾರು ರವೀಂದ್ರ ಸರ್ ಯಾರು? department ಅವರಾ? ಯಾವಾಗ, ಎಷ್ಟು ಗಂಟೆಲಿ?
ಆ, ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಬಂದಿದ್ದೆವು ಸ್ಟೇಷನ್ಗೆ ಎಲ್ಲರೂ. ರಾತ್ರಿ ಒಂಬತ್ತು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ನಮ್ಗೆ ಎಫ್ ಐ ಆರ್ ಕಾಪಿ ಕೊಡ್ಲಿಲ್ಲ ಇವರು. ನಮ್ಮ ಪೊಲೀಸ್ ಇಲಾಖೆ.
ಗಲಾಟೆ ಆಗಿದೆ ಎಷ್ಟು ಗಂಟೆಲಿ?
ಬೆಳಿಗ್ಗೆ ಏಳುವರೆಗೆ ಗಲಾಟೆ ಆಗಿದ್ದು ಸರ್.
ನೀವು ಸ್ಟೇಷನ್ಗೆ ಹೋಗಿದ್ದು?
ನಾವು ಹೋಗಿದ್ದು ಹತ್ತು ಗಂಟೆಗೆ ಸರ್.
ಹತ್ತು ಗಂಟೆ.
ಹತ್ತು ಗಂಟೆಗೆ ಹೋಗಿದ್ದು. ಏಳುವರೆ ಗಲಾಟೆಯಾಗಿ ನಾವು ಸ್ಟೇಷನ್ ಬಂದು ಹತ್ತು ಗಂಟೆ ಬಂದು ನಾವು ಹಾಸ್ಪಿಟಲ್ ತೋರಿಸಿ ಅಲ್ಲಿಗೆ ಬಂದಾಗ ಅವ್ರು ನಮ್ಮ ಹತ್ರ ಹೇಳಿಕೆ ತಗೊಂಡು ಬರೀ ಒಂದು ಕಾಪಿ ಕೊಟ್ಟಿದ್ರು ಅಷ್ಟೇ, ಎಫ್ ಐ ಆರ್ ಕಾಪಿ ಕೊಟ್ಟಿರಲ್ಲ. ನಾವು ಇಲಾಖೆಗೆಲ್ಲ ಮಾಹಿತಿ ಕೊಟ್ಟು ಎಲ್ಲರೂ ಕರೆಸ್ಕೊಂಡು ನಾವು ರಾತ್ರಿ ಒಂಬತ್ತುವರೆ ಗಂಟೆ ವೆಯ್ಟ್ ಮಾಡಿದೀವಿ. ಇವರು ಯಾರ್ಯಾರೋ ಪ್ರೆಷರಿಂದ ನಮ್ಮನ್ನ ತಡೆ ಹಿಡಿದು, ರಾಜಿ ಮಾಡ್ಕೊಳ್ಳಿ, ರಾಜಿ ಮಾಡ್ಕೊಳ್ಳಿ, ಆ, ಇಬ್ರು ತೊಂದರೆ ಬೇಡ, ರಾಜಿ ಮಾಡ್ತೀವಿ ಅಂತ ಹೇಳಿ ತಡೆ ಹಿಡಿದು ನಮ್ಮನ್ನ ಆ, ರಾತ್ರಿ ಒಂಬತ್ತು ಗಂಟೆ ಆದ್ಮೇಲೆ ಎಫ್ ಐ ಆರ್ ಮಾಡ್ಕೊಡ್ತೀವಿ ಅಂತ ಹೇಳಿ, ನಾಳೆ ಬನ್ನಿ ಅಂದ್ರೆ ಮರು- ಮರುದಿನ ಬನ್ನಿ, ನಾವು ಜಾತ್ರೆ ಇದೆ, ಆ ಜಾತ್ರೆ ಮುಗಿಸ್ಕೊಂಡು ಬರ್ತೀನಿ, ಅಲ್ಲಿ ಸ್ಥಳನ ಮಾಜೂರು ಮಾಡ್ಬೇಕು, ಸ್ಥಳನ ಮಾಜೂರು ಮಾಡಿ ಆ, ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಸ್ಥಳ ಮಾಜೂರು ಮಾಡಕ್ಕೆ, ನೀವು ಬನ್ನಿ, ಅಲ್ಲಿ ಬಂದ ಮೇಲೆ ನಾವು ನಿಮ್ಗೆ ಎಫ್ ಐ ಆರ್ ಮಾಡಿ ಕೊಡ್ತೀವಿ, ಕಾಪಿ ನಿಮ್ ಕೈ ಕೊಡ್ತೀವಿ ಅಂತ ಹೇಳಿ ಅವ್ರು ಮಾಜೂರ್ಗೆ ಹೋಗ್ಬೇಕಾದ್ರೆ ನಮ್ಗೆ ಕರ್ಕೊಂಡೋಗಿಲ್ಲ. ಅವರೇ ಹೋದ್ರ ಇನ್ಯಾರು ಕರ್ಕೊಂಡು ಹೋದ್ರ, ಅವ್ರು ಅವರು ಇಚ್ಛೆ ಬಂದು ಮಾಡ್ಕೊಂಡ್ ಬಂದಿರೋ ಏನು ಗೊತ್ತಿಲ್ಲ, ಒಟ್ಟು ನಮ್ಮನ್ನ ಕರ್ಕೊಂಡೋಗಿಲ್ಲ. ನಿನ್ನೆ ಹೋಗಿ ಮತ್ತೆ ಕೇಳಿದ್ದಕ್ಕೆ ಆ, ಹೊಸದಾಗಿ ಸೃಷ್ಟಿ ಮಾಡಿರೋಂಥ ಕಂಪ್ಲೇಂಟ್ಗಳನ್ನ ನೀವು ಕಂಪ್ಲೇಂಟ್ ಕೊಡಿ, ನಿಮಗೂ ಎಫ್ ಐ ಆರ್ ಆಗುತ್ತೆ, ಆ, ಕೊಡ್ತೀವಿ. ಅವರು ಅವತ್ತು ಕ- ಆ ಗಲಾಟೆ ಆದಾಗ ಯಾವ ಮಹಿಳೆನೂ ಇಲ್ಲ, ಆ, ನಾವು ಏನು ಇದು ಮಾಡಿಲ್ಲ. ಅವರು ಏನಂತಾರೆ, ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀವು ಗುದ್ಸಿದಾರೆ ಅಂತ ಹೇಳ್ತಾರೆ. ಅದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರದ್ದು ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನೀವು ಕಂಪ್ಲೇಂಟ್ ಅವ್ರ ಮೇಲೆ ಕೇಸ್ ಆಗುತ್ತೆ, ಇಬ್ಬರಿಗೂ ಜೈಲಿಗೆ ಹೋಗ್ತಿದ್ರಿ ಅಂತ ಹೇಳಿ ನಮ್ಗೆ ಬೆದರಿಕೆ ಹಾಕಿ, ಈಗ ಅವ್ರ ಮಹಿಳೆಯರು ಆ, ಮತ್ತೆ ಹಲ್ಲೆ ಮಾಡಿದ್ರೆ ನಮ್ಗೆ ಕಂಪ್ಲೇಂಟ್ ಕೊಟ್ಟಾರ ಅಂತ ಹೇಳಿ ಇವರೇ ಹೇಳಿ ನಿಮ್ಗೆ ಬೇಲೆ ಸಿಕ್ಕಲ್ಲ, ನೀನು ಹೈಕೋರ್ಟ್ಗೆ ಹೋಗ್ಬೇಕಾಗುತ್ತೆ, ಹಂಗ ನಿನ್ನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು.
ಯಾರು ಮಹಿಳೆಯರು ಅಂದ್ರೆ ಯಾರು?
ಈ ನಾವು ಯಾರು ಅಂತ ಮುಖನೇ ನೋಡಿಲ್ಲ. ಈಗ ನಮ್ಗೆ ಬೇಲ್ ಕೊಡ್ದಾನೆ ಕಾಯಿಸಿ ಒಂದ್ ದಿನ ಬಿಟ್ಟ ಮೇಲೆ ಹೊಸದಾಗಿ ನಮ್ಮ ಮೇಲೆ ಆ, ಬೆದರಿಕೆ ಹಾಕಕ್ ಸಲುವಾಗಿ ರಾಜಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಹೊಸದಾಗಿ ಒಂದು ಕಂಪ್ಲೇಂಟ್ ನ ಸೃಷ್ಟಿ ಮಾಡಿ ಒಂದು ಮಹಿಳೆ ಕರ್ಕೊಂಬಂದು, ಆ, ಯಾವ ಮಹಿಳೆ ಅಂತ ಗೊತ್ತಿಲ್ಲ, ನಾವು ನೋಡಿವಿಲ್ಲ ಅವ್ರನ್ನ, ಕಂಪ್ಲೇಂಟ್ ಬರೆಸ್ಕೊಂಡು ಅದು ನಮ್ಗೆ ಹಿಂಗ್ ಹೇಳಿದ್ದಾರೆ.
ಅವ್ರು ಏನಂತ ಕಂಪ್ಲೇಂಟ್ ಕೊಟ್ಟವ್ರೆ ಅಂತ ಏನೋ ಗೊತ್ತಾ ನಿಮ್ಗೆ?
ಆ, ನಮ್ಗೆ ಏನಂತ ಕೊಟ್ಟಿಲ್ಲ ಸರ್. ನೀವು ಮಹಿಳೆಯರ ಮೇಲೆ ಆ, ಗ- ಗಲಾಟೆ ಮಾಡಿದಿರಿ ಅಂತ ಹೇಳಿದ್ರು ಅಷ್ಟೇ ನಮ್ಗೆ. ಬಟ್ ನಮ್ಗೆ ಓದಕ್ ಕೊಟ್ಟಿಲ್ಲ ಅವರು. ಅವರು ನಿಮ್ಗೆ ಎಫ್ ಐ ಆರ್ ಮಾಡ್ತಾರೆ, ನೀವು ಎಫ್ ಐ ಆರ್ ಮಾಡ್ತೀರಿ, ಇಬ್ರು ಕೇಸ್ ಆಗುತ್ತೆ, ನೀವಿಬ್ರು ಜೈಲ್ಗೆ ಹೋಗ್ಬೇಕಾಗುತ್ತೆ. ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನನಗೆ ಬೇಲ್ ಸಿಗಲ್ವಂತೆ, ಅವರು ನೀನು ಹೈಕೋರ್ಟ್ಗೆ ಹೋಗ್ಬೇಕು ಅಂತ ನನಗೆ ಎದುರಿಸಿ ನನಗೆ ಅಲ್ಲಿ ನ್ಯಾಯ ಸಿಗಲ್ಲ ಅಂತ ಅಂತೇಳಿ. ನಾವು ಕರ್ತವ್ಯ ಮಾಡ್ತಿದ್ದೀವಿ, ಸರ್ಕಾರಿ ಕೆಲಸ ಮಾಡ್ತಿದ್ದೀವಿ. ನಮ್ಗೆ ಹಲ್ಲೆ ಆಗಿದೆ. ನಮ್ಗೆ ಯೂನಿಫಾರ್ಮ್ ಅಲ್ಲಿ ಇದ್ದವ್ರಿಗೆ ನಮ್ಗೆ ಹಿಡ್ಕೊಂಡು ಹೊಡೆದಿದ್ದಾರೆ, ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ. ಆ, ನಮ್ಗೆ ಕುತ್ತಿಗೆ ಎಲ್ಲ ಹಿಡ್ಕೊಂಡು ಆ, ಗುಂಡಿನೆಲ್ಲ ಹಿಡಿದು ಎಳೆದು ಕೆಳಕ್ಕೆ ತುಳಿದು, ಆ, ಮತ್ತೆ ನನ್ನ ಒಂದು ಹಳ್ಳಕ್ಕೆ ಹಾಕಿ ಅಲ್ಲಿ ಆ, ಕಳ್ಳಿದು ಗಿಡ ಇತ್ತು, ಅಲ್ಲಿಗೆಲ್ಲ ಹಾಕಿ ತುಳಿದು ನನ್ನ ಬಟ್ಟೆ ಎಲ್ಲ ಗಲೀಜಾಗಿದೆ, ಇಲ್ಲೆಲ್ಲ ಹಿಂದ್ಗಡೆ ಎಲ್ಲ ಆ, ಗಲೀಜಾಗಿದೆ, ಅಲ್ಲಿಗೆಲ್ಲ ಹಾಕೊಂಡು ತುಳಿದು ಇಲ್ಲೆಲ್ಲ ಕಳ್ಳಿ ಆಗಿದೆ ಕರ, ಅಲ್ಲಿಗೆಲ್ಲ ಹಾಕೊಂಡು ಎದೆಗೆಲ್ಲ ಒದ್ದು, ಯೂನಿಫಾರ್ಮ್ ಅಲ್ಲಿ ಇರೋನ್ಗೆ ಒಂದು ಸ್ಲಿಪ್ಪರ್ಗೆಲ್ಲ ಒದ್ದು ತುಳಿದು, ಹಳ್ಳಕ್ಕೆ ತುಳಿದು, ಆ, ಇಲ್ಲೆಲ್ಲ ಇಲ್ಲಿಗೆಲ್ಲ ಮುಖಕ್ಕೆಲ್ಲ ಹೊಡೆದು ಕುತ್ತಿಗೆಲ್ಲ ಹಿಡ್ಕೊಂಡು ನನಗೆ ಬಹಳ ಹಿಂಸೆ ಕೊಟ್ಟರು, ಕೆಳಗೆ ಹಿಡ್ಕೊಂಡು ನನಗೆ ತುಂಬಾ.
ಅಲ್ಲಿದ್ದವ್ರು ಯಾರು ಪ್ಯಾಸೆಂಜರ್ ಸಪೋರ್ಟ್ ಮಾಡ್ಲಿಲ್ವಾ?
ಪ್ಯಾಸೆಂಜರು ಸರ್ ಅಲ್ಲಿ ಎಲ್ಲ ಬೆಳಿಗ್ಗೆ ಅಷ್ಟು ಏಳುವರೆಗೆ ಜನ ಯಾರು ಬರಲ್ಲ. ಮು- ಎಲ್ಲ ಮಟಗೇರಿಗೆ ಎಲ್ಲ ಜನ ಡೌನ್ ಆಗಿತ್ತು. ಅಲ್ಲಿಂದ ಮೂರು ಮಹಿಳೆಯರು ಹತ್ತಿದ್ರು. ಮುಂದೆ ಒಂದು ಮದುವೆ ಇದೆ, ಮದುವೆಗೆ ಹೋಗ್ಬೇಕು ಅಂತ. ಅವ್ರು ನಮ್ಗೆ ಹಲ್ಲೆ ಮಾಡೋದನ್ನ ನೋಡಿ ಅವರು ಅವ್ರಿಗೆ ಅಲ್ಲಿ ಹತ್ಕೊಂಡು ಒಂದು ನೂರು ಮೀಟರ್ ಹೋಗಿಲ್ಲ ಸರ್. ಅವರು ಅಷ್ಟಕ್ಕೆ ಹಲ್ಲೆ ಮಾಡಕ್ ಶುರು ಮಾಡಿದಾಗ ಇವರು ಮಹಿಳೆಯರು ಗಾಬರಿಯಾಗಿ ಅವ್ರು ಅರ್ಜೆಂಟ್ ಹೋಗ್ಬೇಕಾಗಿದ್ರಿಂದ ಅವರು ಬೇರೆ ವಾಹನದಲ್ಲಿ ಕರೆಸ್ಕೊಂಡು ಅವ್ರು ಹೋಗ್ಬಿಟ್ರು ಸರ್. ನಮ್ಗೆ ಸಹಾಯಕ ಯಾರು ಇರ್ಲಿಲ್ಲ ಸರ್ ಅಲ್ಲಿ, ನಾನು ಚಾಲಕ ಇಬ್ರೇ. ಹಿಂಗಾಗಿ ನನಗೆ ಇಷ್ಟು ಅಲ್ಲೇ ನೋವಾಗಿದ್ರು ಸುಧಾ ನಾವು ಎಫ್ ಐ ಆರ್ ಕಂಪ್ಲೇಂಟ್ ಕೊಡಕ್ ಹೋದ್ರು ನಮ್ಗೆ ಎಫ್ ಐ ಆರ್ ಮಾಡ್ದಾನೆ ಕೊಡ್ದಾನೆ ಕಾಪಿ ಕೊಡ್ದಾನೆ ತಡೆ ಹಿಡಿದು ಅವರು ಯಾರ್ಯಾರ ಕಡೆ ಪ್ರಚಾರ ಮಾಡಿಸಿ, ಎಮ್ ಎಲ್ ಎ ಕೈಲಿ ಅವ್ರ ಇವ್ರ ಕೈಲಿ ಎಲ್ಲ ಫೋನ್ ಮಾಡಿಸಿ ಬೇಕಾದ್ರ ಕೈಲಿ ನಮ್ಗೆ ತಡೆ ಹಿಡಿಸಿ ಒಂದು ದಿ- ಒಂದೂವರೆ ದಿನ ಎರಡು ಗಂಟೆ ಒಂದಿನ ಅವತ್ತೆಲ್ಲ ನೈಟ್ ಒಂಬತ್ತು ಗಂಟೆ ಇದ್ರು ನಮ್ಗೆ ಕೊಡ್ದಾನೆ. ಎಲ್ಲ ಅಧಿಕಾರಿಗಳು ಇದ್ರು. ಅವರು ಅಧಿಕಾರಿಗಳು ಅಂದ್ರೆ ನಮ್ಮ ಡಿಪೋ ಇಂದ ಎ ಟಿ ಬಸ್ ಬಂದಿದ್ರು.
ಯಾರು ಅಧಿಕಾರಿಗಳು ಅಂದ್ರೆ ಯಾರು?
ಆ, ಅವ್ರ ಹೆಸರು ಭೋಗನಾಯ್ಕರು, ಮತ್ತೆ ರವೀಂದ್ರ ರವೀಂದ್ರನ್ ಅವರು, ಡಿ ಎಸ್ ವಿ ಅವರು ಎಲ್ಲ ಇದ್ರು ಸರ್.
ಈಗ ನಿಮ್ಮ ಅಧಿಕಾರಿಗಳು ಏನಂತಾರೆ ಈಗ?
ಅವ್ರೇನಂತಾರೆ ಈಗ, ನೀವು ಎಫ್ ಐ ಆರ್ ಕಾಪಿ ಮಾಡಿಯಪ್ಪ, ಕಂಪ್ಲೀಟ್ ಆಗ್ಲಿ, ನಿಮ್ ಬೆಂಬಲ ಇರ್ತೀವಿ, ಎಫ್ ಐ ಆರ್ ಕಾಪಿ ಆಗ್ಬೇಕು, ರಾಜಕೀಯ ಆಗಂಗಿಲ್ಲ ಅಂತ ಅವ್ರಂತ ಹೇಳ್ತಾರೆ ಸರ್. ಈಗ ನಾವು ಅದಕ್ಕೆ ಅಲ್ಲಿ ತ- ಸರಗೂರು ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಗೆ ತಡ ಮಾಡಿ ನಮ್ಗೆ ಎಫ್ ಐ ಆರ್ ಕಾಪಿ ಕೊಡದ ಕಾರಣ ಆ, ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಬೇಕು ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ.
ಯಾರು ಅದು ಇನ್ಸ್ಪೆಕ್ಟರ್ ಯಾರು ನಿಮ್ಗೆ ಅಷ್ಟೊಂದು ತೊಂದರೆ ಕೊಡ್ತಾ ಇರೋದು?
ಅವ್ರಿಗೇನು ಮೂರು ದಿನ ಆಗಿದೆ ಬಂದ ಕಿರಣ್ ಅಂತ ಅಂತ ಅನ್ಸುತ್ತೆ.
ಕಿರಣ್ ಅಂತ ಸಬ್ ಇನ್ಸ್ಪೆಕ್ಟರ್.
ಕಿರಣ್ ಸಬ್ ಇನ್ಸ್ಪೆಕ್ಟರ್ ಕಿರಣ್ ಅಂತ ಅನ್ಸುತ್ತೆ. ಈಗ ಮೂರು ಮೂರ್ನಾಲ್ಕು ದಿನ ಆಗಿದೆ ಅಂತ ಹೇಳ್ತಾರೆ ಬಂದು.
ಈಗ ಮೇಲ್ಪಟ್ಟವ್ರಿಗೆ ಏನಾದ್ರು ವರದಿ ತಲುಪಿದ್ರ, ಎಸ್ ಪಿ ಅವ್ರಿಗೆ ಏನಾದ್ರು ಮಾತಾಡಿದ್ರ ಅಥವಾ ಇಲ್ವಾ?
ಈಗ ನಾವು ಬಂದಿದ್ದೀವಿ ಸರ್, ನಮ್ಗೆ ಮಾಯ ನಮ್ಗೆ ನ್ಯಾಯ ಕೇಳೋಕೆ, ನಮ್ಗೆ ಅಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಸಿಗಿಲ್ಲ ಅಂತ ಗೊತ್ತಾಗಿ ನಾವು ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡ್ಬೇಕು ಅಂತ ಈಗ ಬಂದಿದ್ದೀವಿ. ಅವ್ರ ಹತ್ರ ಹೋಯ್ತೀವಿ, ನಮ್ ಕಷ್ಟ ಹೇಳ್ಕೊಂಡು ನಮ್ಗೆ ನ್ಯಾಯ ಕೊಡ್ಸಿ ಅಂತ ಕೇಳ್ಕೊತೀವಿ ಸರ್.
ಹಲ್ಲೆಗೊಳಗಾದ ಸಾರಿಗೆ ನೌಕರರ ರಕ್ಷಣೆಗೆ ನಿಲ್ಲದ ಸರಗೂರು ಸಬ್ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ರವರ ವಿರುದ್ಧ ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿ ಸಾರಿಗೆ ನೌಕರರಿಗೆ ರಕ್ಷಣೆ ನೀಡುವ ಎಲ್ಲಾ ಕೆಲಸಗಳನ್ನು ಸಾರಿಗೆ ನೌಕರರ ಕೂಟದ ಪದಾಧಿಕಾರಿಗಳು ಮಾಡಿರುತ್ತಾರೆ.
ಎಸ್ ಪಿ ಅವರನ್ನ ಮೀಟ್ ಮಾಡ್ಬೇಕಾದ್ರೆ ಕಾರಣ ಅಷ್ಟೇನೆ. ನಮ್ಮ ಡ್ರೈವರು ಮತ್ತು ಕಂಡಕ್ಟರ್ಗೆ ಹೆಚ್ ಡಿ ಕೋಟೆ ರಸ್ತೆಯಲ್ಲಿ ಡ್ಯೂಟಿ ಮಾಡ್ತಿದ್ದಾಗ ಯಾರೋ ಬೈಕಲ್ಲಿ ಬಂದಂಥ ವ್ಯಕ್ತಿ ಅಸಾಲ್ಟ್ ಮಾಡಿದ್ದಾರೆ, ಕಂಡಕ್ಟರ್ಗೆ ಹೊಡೆದಿದ್ದಾರೆ, ಡ್ರೈವರ್ಗೆ ಹೊಡೆದಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅದ್ರ ಬಗ್ಗೆ ಅವರು ಮೆಡಿಕಲ್ ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತೀನಿ, ಕಂಪ್ಲೇಂಟ್ ಸ್ವೀಕರಿಸ್ತೀನಿ ಅಂತ ಹೇಳಿದ್ದಂಥ ಸಬ್ ಇನ್ಸ್ಪೆಕ್ಟ್ರು ನಂತರ ಯಾವುದೋ ಒತ್ತಡಕ್ಕೆ ತಗೊಂಡು ಆಮೇಲೆ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬೆಳಗ್ಗೆ ನಿಮ್ಗೆ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಒತ್ತಡಕ್ಕೆ ಒಳಗಾಗಿ ಅವರು ಮಾಡಿದ್ದೇನೆ ಅಂತ ಹೇಳಿದ್ರೆ ಕೌಂಟ್ರ್ ಕೇಸ್ಗಳನ್ನ ಅವರಿಂದ ಸೃಷ್ಟಿ ಮಾಡಿ ಅಸ ಇವ್ರ ಮೇಲೆ ಥ್ರೆಟನ್ ಮಾಡಿ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ, ಅವ್ರ ಮೇಲೆ ಕೇಸ್ ಹಾಕಿದ್ರು ಅವ್ರ ಮೇಲೂ ಕೇಸ್ ಹಾಕ್ತೀವಿ, ನಿಮ್ಮ ಮೇಲೂ ಕೇಸ್ ಹಾಕ್ತೀವಿ ಅಂತ ಹೇಳಿ ಹೆದರ್ಸಿ ನಿಮಗೆ ಹೈಕೋರ್ಟಿಂದಾನೇ ಜಮೀ ಇದು ಬೇಲ್ ಸಿಗೋಂಗೆ ಮಾಡ್ತೀನಿ, ಅಂಥ ಕೇಸ್ಗಳು ಸೆಕ್ಷನ್ಗಳನ್ನ ಹಾಕ್ತೀನಿ ಅಂತೇಳಿ ಹೆದರ್ಸಿದ್ದಾರೆ. ಆ ನಂತರ ಇವರು ಅಲ್ಲಿಂದ ನನ್ನ ಹತ್ರ ನಮ್ಮ ಸಂಘಟನೆ ಹತ್ರಕ್ಕೆ ಬಂದು ಅಂತ ಈ ಆಗಿರುವಂಥ ನೋವನ್ನು ಹಂಚ್ಕೊಂಡಾಗ ನಾವು ಬಂದು ಇಲ್ಲಿ ಎಸ್ ಪಿ ಆಫೀಸಲ್ಲಿ ಬಂದು ಕಮಿಷನರ್ ಅವರು ಇದ್ರಲ್ಲ, ಡೆಪ್ಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ತಕ್ಷಣವೇ ಅಲ್ಲಿ ಸಂಪರ್ಕ ಮಾಡಿ ಸರ್ಗೂರಲ್ಲಿ ಇದ್ದಂಥ ಸಬ್ ಇನ್ಸ್ಪೆಕ್ಟ್ರು ಮತ್ತು ಸರ್ಕಲ್ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಸಂಪರ್ಕ ಮಾಡಿ ಅವ್ರಿಗೆ ಹೇಳಿದ್ರು, ಏನೇ ಆಗಲಿ ಕೆ ಎಸ್ ಆರ್ ಸಿ ನೌಕರರಿಗೆ ಯಾವುದೇ ರೀತಿ ಈ ರೀತಿ ತೊಂದರೆ ಆದಾಗ ನೀವು ಕಿಸ್- ಶಿಸ್ತಿನ ಕ್ರಮ ಏನಿದೆ ಅದನ್ನು ತಗೋಬೇಕು, ಅವ್ರ ಮೇಲೆ ಕೇಸ್ನ ದಾಖಲಿಸ್ಬೇಕು ಮತ್ತು ಎಫ್ ಐ ಆರ್ ರಿಜಿಸ್ಟರ್ ಮಾಡಬೇಕು, ನೀವು ಮಾಡದೇ ಇರೋದು ಸರಿ ಇಲ್ಲ ಅಂತ ಹೇಳಿ ಅವರಿಗೆ ಇವಾಗ ಹೇಳಿದ್ದಾರೆ. ಇವಾಗ ಹೋದರೆ ಇವ್ರಿಗೆ ಎಫ್ ಐ ಆರ್ ಇವಾಗ ರಿಜಿಸ್ಟರ್ ಮಾಡಿ ಇವ್ರಿಗೆ ನ್ಯಾಯ ಸಿಗೋಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೌಂಟರ್.